Hi, ನಮಸ್ತೆ ಫ್ರೆಂಡ್ಸ್, ನಾನು ಎಸ್ ಕೆ, ನೀವು ನೋಡ್ತಾ ಇರೋದು S K tech YouTube channel. ಗೆಳೆಯರೇ, ಈ ಒಂದು ವಿಡಿಯೋದ ಮುಖಾಂತರ ನಾನು ನಿಮಗೆ ವೋಟರ್ I ಡಿಯನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡಬಹುದು, ಅದು ಕೂಡ ಮನೆಯಲ್ಲಿ ಕೂತ್ಕೊಂಡು ಅಂಥೇಳಿ ತಿಳಿಸಿಕೊಡ್ತಾ ಇದ್ದೇನೆ. ಗೆಳೆಯರೇ, ಈ ಒಂದು ವಿಡಿಯೋವನ್ನು ಎಂಡ್ವರೆಗೆ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡುವುದರಿಂದ ನಿಮಗೆ ಏನೂ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಗೆಳೆಯರೇ, ಈ ಒಂದು ವೋಟರ್ I ಡಿಯನ್ನು ಪಡೆದುಕೊಳ್ಳಲು ಸಾಕಷ್ಟು ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಜನರು ಕ್ಯೂ ಅಲ್ಲಿ ನಿಂತುಕೊಂಡು ಅರ್ಜಿಯನ್ನು ಸಲ್ಲಿಸ್ತಾ ಇರ್ತಾರೆ. ಆದರೆ ನೀವು ಕೇವಲ ನಿಮ್ಮ ಮನೆಯಿಂದಲೇ ಮೊಬೈಲ್ ಮುಖಾಂತರ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದನ್ನು ತಿಳಿಸಿಕೊಡ್ತಾ ಇದ್ದೇನೆ.
ಎಸ್ ಗೆಳೆಯರೆ, ನಾನು ನನ್ನ ಲ್ಯಾಪ್ಟಾಪ್ದಲ್ಲಿರ್ತಕ್ಕಂಥ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ ಗೆಳೆಯರೆ, ಈ ರೀತಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ಆನಂತರ ಈ ರೀತಿ ನಾನು ನ್ಯೂ ಟ್ಯಾಬನ್ನು ತಗೊಂಡಿದ್ದೇನೆ. ನೀವು ಡೈರೆಕ್ಟಾಗಿ ಕೂಡ ಮಾಡಲಿಕ್ಕೆ ಬರುತ್ತೆ. ಇಲ್ಲಿ ಸರ್ಚ್ ಬಾಕ್ಸ್ದಲ್ಲಿ ವೋಟರ್ I D ಅಂತೇಳಿ ಟೈಪ್ ಮಾಡಿ. ವೋಟರ್ I D ಅಂತೇಳಿ ಈ ರೀತಿ ವೋಟರ್ ಅಂತೇಳಿ ಸರ್ಚ್ ಮಾಡಿ. ಇ ಸಿ ಐದು ಒಂದು ವೆಬ್ಸೈಟ್ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ನಿಮಗೆ ಪೇಜ್ ಓಪನ್ ಆಗುತ್ತೆ. ಡೈರೆಕ್ಟಾಗಿ ಇಲ್ಲಿ ಲಾಗಿನ್ ಮಾಡಿಕೊಳ್ಳಲು ಯಾವ ರೀತಿಯಾಗಿ ನೀವು ಲಾಗಿನ್ ಅನ್ನು ಮಾಡಿಕೊಳ್ಳಬಹುದು ಅನ್ನೋದರ ಬಗ್ಗೆ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಆ ಒಂದು ವಿಡಿಯೋದ ಲಿಂಕು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ಕೊಟ್ಟಿದ್ದೇನೆ. ಅದರ ಮುಖಾಂತರ ನೀವು ಈ ಒಂದು ಪೋರ್ಟಲ್ಗೆ ರಿಜಿಸ್ಟರ್ ಮಾಡಿಕೊಳ್ಳಿ. ಗೆಳೆಯರೆ, ಇಲ್ಲಿ ನೋಡಿ, ಡೈರೆಕ್ಟಾಗಿ ನನಗೆ ಇಲ್ಲಿ ಓಪನ್ ಆಗಿದೆ ನೋಡಿ. ಇಲ್ಲಿಂದ ನೋಡಿ, ನೀವು direct fill form six number form ಇದೆ ಇಲ್ಲಿ. ಈ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಸಿಕ್ಸ್ ನಂಬರ್ ಫಾರ್ಮ್ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಫಸ್ಟಿಗೆ select state, district and A C ಅಂತ ಹೇಳಿದೆ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಫಸ್ಟ್ ಸ್ಟೇಟ್ ಸೆಲೆಕ್ಟ್ ಮಾಡಿಕೊಳ್ಳಿ, ಆನಂತರ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡಿ, ಆನಂತರ ಸೆಲೆಕ್ಟ್ ಎ ಸಿ ಅಂತಂದರೆ ಅಸೆಂಬ್ಲಿ ಯಾವುದು ಅನ್ನೋದು ಕೇಳ್ತಾ ಇದ್ದಾರೆ. ಅಸೆಂಬ್ಲಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಅದಾದ ನಂತರ ನೋಡಿ, ಎರಡನೇದಾಗಿ ಪರ್ಸ್ನಲ್ ಡೀಟೇಲ್ಸ್ ಕೇಳುತ್ತೆ. ಪರ್ಸ್ನಲ್ ಡೀಟೇಲ್ಸ್ದಲ್ಲಿ ನಿಮ್ಮ ಅಪ್ಲಿಕೇಶನ್, ನೀವು ಯಾರ ಒಂದು ಹೆಸರಲ್ಲೇ ಅಪ್ಲಿಕೇಶನನ್ನು ಸಲ್ಲಿಸ್ತಾ ಇದ್ದೀರಾ ಅವ್ರದ್ದೊಂದು ಹೆಸರನ್ನು ಇಲ್ಲಿ same as it is per Aadhaar card ಮೇಲೆ ಇದ್ದಂತಹ ಒಂದು ಕರೆಕ್ಟಾಗಿ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಿ. ಹಾಗೆಯೇ ಗೆಳೆಯರೇ, ಮೆನ್ಷನ್ ಮಾಡಿದ ನಂತರ ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಕೇಳುತ್ತೆ. ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಅಪ್ಲೋಡ್ ಮಾಡಿ. ಆ ನಂತರ ಇಲ್ಲಿ name and surname of any one of the relatives ಅಂತೇಳಿ ಕೇಳುತ್ತೆ. ನಿಮ್ಮ ರಿಲೇಟಿವ್ಸ್ ಒಂದು ನೇಮನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ರಿಲೇಟಿವ್ ನೇಮನ್ನು ಹಾಕಿ. ಆ ನಂತರ ಇಲ್ಲಿ ಕನ್ನಡ ಅಕ್ಷರ ಬರುತ್ತೆ. ಕರ್ನಾಟಕದಿಂದ ನೀವೇನಾದರೂ ಅಪ್ಲೈ ಮಾಡ್ತಾ ಇದ್ದರೆ ಕನ್ನಡ ಅಕ್ಷರ ಬರುತ್ತೆ. ಕರೆಕ್ಟಾಗಿ ಕನ್ನಡ ಅಕ್ಷರ ಕೂಡ ನೀವು ಕರೆಕ್ಷನ್ ಮಾಡ್ಕೊಳ್ಳಿ. ಅವು ಯಾವ ರೀತಿಯಾಗಿ ಕನ್ನಡ ಅಕ್ಷರ ಕರೆಕ್ಷನ್ ಮಾಡಲಿಕ್ಕೆ ಬರುತ್ತೆ ಅನ್ನೋದು ನಾನು ತಿಳಿಸ್ತೇನೆ ನೋಡಿ. ಇಲ್ಲಿ ಸ್ಟೇಟ್ ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಡಿಸ್ಟ್ರಿಕ್ಟನ್ನು ಇಲ್ಲಿಂದ ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಈ ರೀತಿ ಅಸೆಂಬ್ಲಿ ಸೆಲೆಕ್ಟ್ ಮಾಡಿ. ಆನಂತರ ನೋಡಿ ಈ ಆರೋದ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಓಪನ್ ಆಗ್ತಾ ಹೋಗುತ್ತೆ. ನೀವು ಒಂದು ಸಬ್ಮಿಟ್ ಮಾಡಿರ್ತಕ್ಕಂತಹ ಒಂದು ಕಾಲಮ್ಗಳನ್ನು ಈ ರೀತಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ಮುಂದಿನೊಂದು ಕಾಲಮನ್ನು ಡೈರೆಕ್ಟಾಗಿ ಓಪನ್ ಆಗುತ್ತೆ. ನಾನು ಡೆಮೋಗೋಸ್ಕರ ಒಂದು ಹೆಸರನ್ನು ಟೈಪ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ರೀತಿ ಬರುತ್ತೆ ನೋಡಿ. ಆನಂತರ ಇಲ್ಲಿ ನೋಡಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಕರೆಕ್ಷನ್ ಮಾಡುವಗೋಸ್ಕರ ಇಲ್ಲಿ ಕೀಬೋರ್ಡನ್ನು ಓಪನ್ ಆಗುತ್ತೆ. ಈ ಕೀಬೋರ್ಡ್ ಥ್ರೂ ಕರೆಕ್ಟಾದ ಹೆಸರನ್ನು ಈ ರೀತಿ ಟೈಪ್ ಮಾಡಿ ನೋಡಿ. ಈ ರೀತಿ ಟೈಪ್ ಮಾಡಿ ಟೈಪ್ ಮಾಡಿದ ನಂತರ ಆಮೇಲೆ ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಕೊಂಡು ಈ ರೀತಿಯಾದ ಒಂದು ಫೋಟೋವನ್ನು ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಸೇವ್ ಅಂತೇಳಿ ಬಟನ್ ಬರುತ್ತೆ. ಸೇವ್ ಬಟನ್ ಒತ್ತಿದಾಗ ಹ್ಯೂಮನ್ ಫೇಸ್ ಡಿಟೆಕ್ಟೆಡ್ ಸಕ್ಸಸ್ಫುಲ್ ಅಂತೇಳಿ ಬರುತ್ತೆ. ಆನಂತರ ಓಕೆದ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಕೊಂಡಾಗ ಈ ಒಂದು ಸ್ಟೆಪ್ಪನ್ನು ಕಂಪ್ಲೀಟ್ ಆಗುತ್ತೆ. ಆನಂತರ ನೆಕ್ಸ್ಟ್ ಸ್ಟೆಪ್ಗೆ ಹೋಗಲು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಮೇಲೆ next button next step open ಆಗುತ್ತೆ. ಇಲ್ಲಿ name and surname any one of the relative ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಯಾರ್ದಾದರೂ ಒಬ್ಬರದ ರಿಲೇಟಿವ್ ಹೆಸರನ್ನು ಇಲ್ಲಿ ನೀವು ಎಂಟರ್ ಮಾಡಬೇಕಾಗತ್ತೆ. ನಿಮ್ಮ ಫಾದರ್ ನೇಮ್ ಅಥವಾ ಮದರ್ ನೇಮ್ ಅಥವಾ ಹಸ್ಬೆಂಡ್ ನೇಮ್, ವೈಫ್ ನೇಮ್ ಇಲ್ಲಿ ಎಂಟರ್ ಮಾಡಿ ಎಂಟರ್ ಮಾಡಿಕೊಂಡು ಇಲ್ಲಿ ಸೇಮ್ ಆ್ಯಸ್ it is ಕನ್ನಡದಲ್ಲಿ ಬರುತ್ತೆ. ಕನ್ನಡ ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ನೋಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ನೆಕ್ಸ್ಟ್ ಒಂದು ಹಂತಕ್ಕೆ ಬರುತ್ತೆ. ಆನಂತರ ಇಲ್ಲಿ ಮೊಬೈಲ್ ನಂಬರ್ ಕೇಳ್ತಾ ಇದೆ ನೋಡಿ. ಇಲ್ಲಿ ಸೆಲ್ಫ್ ಅಂತೇಳಿ ಟಿಕ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ಮೊಬೈಲ್ ನಂಬರ್ ಎಂಟರ್ ಮಾಡಿ ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಇಲ್ಲಿ ಆಧಾರ್ ನಂಬರ್ಗೆ ಟಿಕ್ ಮಾರ್ಕ್ ಮಾಡಿ ಆಧಾರ್ ನಂಬರ್ಗೆ ಟಿಕ್ ಮಾರ್ಕ್ ಮಾಡಿದಾಗ ಆಧಾರ್ ನಂಬರನ್ನು ಎಂಟರ್ ಮಾಡಲು ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮದೊಂದು ಆಧಾರ್ ನಂಬರನ್ನು ಎಂಟರ್ ಮಾಡಿಕೊಳ್ಳಿ. ಆನಂತರ ಕೆಳಗಡೆ ಬಂದುಬಿಟ್ಟು ಆಧಾರ್ ಅಪ್ಲೋಡ್ಗೆ ಒಂದು ಆಪ್ಷನ್ ಬರುತ್ತೆ. ಅಲ್ಲಿಂದ ಆಧಾರ್ ಅಪ್ಲೋಡ್ ಮಾಡಿ ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಜೆಂಡರ್ ಕೇಳುತ್ತೆ, ಮೇಲ ಫಿಮೇಲ, ಆನಂತರ ಥರ್ಡ್ ಜೆಂಡರ್ ಕೇಳುತ್ತೆ. ಯಾವ ಒಂದು ಕೆಟಗರಿಯಲ್ಲಿ ನೀವು ಬರ್ತೀರಾ ಅನ್ನೋದನ್ನು ಇಲ್ಲಿಂದ ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದಾಗ ಒಂದು ಅಪ್ಲಿಕೇಶನ್ದ ಡೇಟ್ ಆಫ್ ಬರ್ತನ್ನು ಕೇಳುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ ಆನಂತರ ಇಲ್ಲಿ ನೋಡಿ, ಸೆಲೆಕ್ಟ್ ಡಾಕ್ಯುಮೆಂಟ್ಸ್ ಅಂತೇಳಿ ಬಂದಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ನೀವು ಯಾವ ಒಂದು ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡ್ತಾ ಇದ್ದೀರಾ ಅನ್ನೋದು ಸೆಲೆಕ್ಟ್ ಮಾಡಿಕೊಳ್ಬೇಕಾಗತ್ತೆ. ಅಲ್ಲಿ ಆಧಾರ್ ಕಾರ್ಡ್, ಬರ್ತ್ ಸರ್ಟಿಫಿಕೇಟ್ ಮತ್ತು ಇನ್ನಿತರ ಒಂದು ಮೂರ್ನಾಲ್ಕು ಆಪ್ಷನ್ಗಳು ಓಪನ್ ಆಗುತ್ತವೆ. ಆದರೆ ನೀವು ಆಧಾರ್ ಬೇಸ್ಡ್ ಮೇಲೆ ಮಾಡಿ, ಕರೆಕ್ಟಾಗಿ ಆಗುತ್ತೆ. ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಿ. ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಪ್ರೆಸೆಂಟ್ ಅಡ್ರೆಸ್ ಡೀಟೇಲ್ಸ್ ಕೇಳುತ್ತೆ. ಇಲ್ಲಿ ನಿಮ್ಮದೊಂದು ಪ್ರೆಸೆಂಟ್ ಇರ್ತಕ್ಕಂಥ ಅಡ್ರೆಸ್ಸನ್ನು ಡೀಟೇಲ್ಸ್ ಫಿಲ್ ಮಾಡಿ. ಇಲ್ಲಿ ಪೂರ್ತಿ ಕಾಲಮ್ ಫಿಲ್ ಮಾಡಿ. ಆನಂತರ ಇಲ್ಲಿ ಪೋಸ್ಟ್ ಆಫೀಸ್ ಇಲ್ಲಿ ಪೋಸ್ಟ್ ಆಫೀಸ್ ಎಲ್ಲಿ ಬರುತ್ತೆ ಅದು ಊರಿನ ಹೆಸರು ಇಲ್ಲಿ ಟೈಪ್ ಮಾಡಿ. ಆನಂತರ ಪಿನ್ ಕೋಡ್ ಟೈಪ್ ಮಾಡಿ. ಆನಂತರ ತಹಸೀಲ್ದಾರ್ ಕಾರ್ಯಾಲಯ ಎಲ್ಲಿ ಬರುತ್ತೆ ಅಲ್ಲಿ ಆ ಊರಿನ ಹೆಸರನ್ನು ಇಲ್ಲಿ ಟೈಪ್ ಮಾಡಿ. ಆನಂತರ ನೋಡಿ, ಇಲ್ಲಿ ಡಿಸ್ಟ್ರಿಕ್ಟ್ ಕೇಳುತ್ತೆ, ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಇಲ್ಲಿ ಸ್ಟೇಟ್ ಕೇಳುತ್ತೆ, ಕರ್ನಾಟಕ ಸ್ಟೇಟ್ ಸೆಲೆಕ್ಟ್ ಇರುತ್ತೆ. ಆನಂತರ ಸೆಲೆಕ್ಟ್ ಡಾಕ್ಯುಮೆಂಟ್ಸ್ ಅಂತೇಳಿ ಕೇಳುತ್ತೆ ನೋಡಿ, ಇಲ್ಲಿ ಕೂಡ ಸೆಲೆಕ್ಟ್ ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನೀವು ನಿಮ್ಮದು ಆಧಾರ್ ಕಾರ್ಡ್ ಅಷ್ಟೇ ಅಪ್ಲೋಡ್ ಮಾಡಬೇಕಾಗತ್ತೆ. ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಆಧಾರ್ ಕಾರ್ಡ್ ಅಪ್ ಅಪ್ಲೋಡ್ ಮಾಡಿ. ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ಒಂದು ಕ್ಯಾಟಗರಿ ಡಿಸಬಿಲಿಟಿ ಇದ್ದವರಿಗೆ ಮಾತ್ರ ಇರುತ್ತೆ, ಅದಕ್ಕೋಸ್ಕರಾಗಿ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಇದು ಸ್ಕಿಪ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಫ್ಯಾಮಿಲಿ ಮೆಂಬರ್ಸ್, ಇಲ್ಲಿ ಫ್ಯಾಮಿಲಿಯ ಮೆಂಬರ್ದೊಂದು ಹೆಸರನ್ನು ಕರೆಕ್ಟಾಗಿ ಟೈಪ್ ಮಾಡಿ. ಆನಂತರ ರಿಲೇಷನ್ಶಿಪ್ ಏನಾಗ್ತಾರೆ ಅನ್ನೋದು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅವ್ರದ್ದೊಂದು ವೋಟರ್ I D ಕಾರ್ಡಿನ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಡಿಕ್ಲರೇಷನ್ ಫಾರ್ಮ್ ಬರುತ್ತೆ. ಇಲ್ಲಿ ವಿಲೇಜ್ ಎಂಟರ್ ಮಾಡಿ. ಆನಂತರ ಸ್ಟೇಟ್ ಸೆಲೆಕ್ಟ್ ಮಾಡಿ, ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡಿ. ಆನಂತರ ಎಷ್ಟು ವರ್ಷಗಳಿಂದ ಈ ಮೇಲೆ ಕೊಟ್ಟಿರುವಂಥ ಅಡ್ರೆಸ್ದಲ್ಲಿ ಇದ್ದೀರಾ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಿ. ಎಷ್ಟು ಮಂತ್ ಮತ್ತು ಇಯರ್ ಇಲ್ಲಿ ಹಾಕಿ. ಆನಂತರ ಪ್ಲೇಸ್ ಮೇಲೆ ಇಲ್ಲಿ ನಿಮ್ಮದು ಯಾವ ಪ್ಲೇಸ್ ಬರುತ್ತೆ ಇಲ್ಲಿ ಪ್ಲೇಸನ್ನು ಎಂಟರ್ ಮಾಡಿ. ಆನಂತರ ಡೈರೆಕ್ಟಾಗಿ ಇಲ್ಲಿ ಡೇಟ್ ತಗೊಳತ್ತೆ. ಆನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಕ್ಯಾಪ್ಚಾ ಕೋಡ್ ಕೇಳ್ತಾ ಇದೆ ನೋಡಿ, ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ. ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಿದ ನಂತರ ಸೆಂಡ್ ಒ ಟಿ ಪಿಗೆ ಒಂದು ಆಪ್ಷನ್ ಹೋಗುತ್ತೆ. ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮ್ಮದೊಂದು ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿಯನ್ನು ಹೋಗಿರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿದ ಕೂಡಲೇ ಇಲ್ಲಿ ಸಬ್ಮಿಟ್ ಬಟನ್ ಬರುತ್ತೆ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ preview and submit and button press ಮಾಡಿದಾಗ ನಿಮಗೊಂದು ಫಾರ್ಮನ್ನು ಓಪನ್ ಆಗುತ್ತೆ. ಆ ಫಾರ್ಮ್ ಮೇಲೆ ಮತ್ತೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಸಬ್ಮಿಟ್ ಆಗತ್ತೆ. ಅದಾದ ನಂತರ ನಿಮಗೆ ಆಧಾರ್ ವೆರಿಫೈಡ್ ಬೇಸ್ಡ್ ಒಂದು ಒ ಟಿ ಪಿಯನ್ನು ಹೋಗಿರುತ್ತೆ. ಆ ಒಂದು ಒ ಟಿ ಪಿಯನ್ನು ನೀವು ಅಲ್ಲಿ ಹಾಕಿಕೊಂಡು ಆನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ನಿಮ್ಮದೊಂದು ಸಿಕ್ಸ್ ನಂಬರ್ ಫಾರ್ಮ್ ಅಪ್ಲಿಕೇಶನ್ ಹಾಕುವುದನ್ನು ಪ್ರೊಸೆಸ್ ಮುಕ್ತಾಯವಾಗುತ್ತೆ. ಈ ರೀತಿಯಾಗಿ ನೀವು ಸಿಕ್ಸ್ ನಂಬರ್ಗೋಸ್ಕರ ನೀವು ಆನ್ಲೈನ್ದಲ್ಲಿ ಅಪ್ಲೈಯನ್ನು ಮಾಡಬಹುದು. ಯಾವುದೇ ಒಂದು ಆನ್ಲೈನ್ ಸೆಂಟರ್ಗಳಿಗೆ ಹೋಗದೆ ಆನ್ಲೈನ್ದಲ್ಲಿ ನೀವು ಅಪ್ಲೈಯನ್ನು ಮಾಡಬಹುದು. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಹಾಗೆಯೇ ಗೆಳೆಯರೇ, ನಿಮ್ಮದು ಏನಾದರೂ ವೆಹಿಕಲ್ಸ್ ಇನ್ಸೂರೆನ್ಸ್ಗಳ ರಿನ್ಯೂವಲ್ಗಳು ಇದ್ದರೆ ನನ್ನನ್ನು ಡೈರೆಕ್ಟಾಗಿ contact ಕೂಡ ಮಾಡಬಹುದು. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ನನ್ನ contact ನಂಬರ್ ಕೂಡ ಕೊಟ್ಟಿದ್ದೇನೆ, ಡೈರೆಕ್ಟಾಗಿ contact ಕೂಡ ಮಾಡಬಹುದು. ಹಾಗೆಯೇ ನೀವೇನು ನಿಮಗೇನಾದರೂ ಚಿರಾಕಲ್ಲುಗಳು ಬೇಕಾದರೂ ಕೂಡ ನನ್ನನ್ನು ಸಂಪರ್ಕಿಸಬಹುದು. ಏಕೆಂದರೆ ನನ್ನ ಹೆವಿ ವೆಹಿಕಲ್ಸ್ಗಳು ಇರುವುದರಿಂದ ನಾನು ಚಿರಾಕಲ್ಲುಗಳ ಸಪ್ಲೈ ಕೂಡ ಮಾಡುತ್ತಾ ಇದ್ದೇನೆ. ಹಾಗೆಯೇ ಸಾಕಷ್ಟು ಬಿಸ್ನೆಸ್ ಐಡಿಯಾಸ್ಗಳ ಬಗ್ಗೆ ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, thank you so much. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.